ಇವತ್ತು ಶ್ರಾವಣ ಶನಿವಾರ. ಸೊ ನಮ್ಮ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನಿದೆ, ಇಲ್ಲಿ ಬಲಗಡೆ ನಾವು ನವತಾರೆ ಶನೇಶ್ವರ ಸ್ವಾಮಿಯವರ ನೋಡ್ರಿ, ನಾವು ಪಡೆದಂತಹ ಪುಣ್ಯ ಪ್ರತಿ ಬರೋಣ ಬರೋಣ ಪ್ರತಿ ಸಲ ಈ ನವತಾರೆ ಶನೀಶ್ವರ ಸ್ವಾಮಿಯವರ ತಿಂಡಿ ಮಾಡಿ ಮಾಡಿ. ಹೌದು, ಸ್ವಾಮಿಯವರ ದರ್ಶನದೊಂದಿಗೆ ಒಂದು ಪ್ರಸಾದದ ವ್ಯವಸ್ಥೆ ಸಿಗುತ್ತೆ ಗುರುವೇ. ಹಾಂ ನೋಡ್ರಿ, ಹಾಂ ಆ ಭಗವಂತ ಯಾವ್ದಾದ್ರು ರೂಪದಲ್ಲಿ ಕರ್ಕೊಂಬತ್ತಾನೆ ಇಲ್ಲಿಗೆ. ಹಾಂ ಹಬ್ಬ. ಸೊ ಶ್ರಾವಣ ಶನಿವಾರ ಬಂದಂತಹ ಸಂದರ್ಭದಲ್ಲಿ ನಮ್ಮ ಏನು ನವತಾರೆ ಶನೀಶ್ವರ ಸ್ವಾಮಿಯವರ ಸನ್ನಿಧಿಯಲ್ಲಿ ನೋಡಿ ಈ ರೀತಿ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ನಡೀತಾ ಇರ್ತದೆ. ಮಾಡ್ತೀನಿ. ಹಾಂ, ಮಾಡೋಣ ಮಾಡೋಣ. ಅಯ್ಯಯ್ಯೋ, ಟೈಮ್ ಬೇರೆ ಆಗೋಯ್ತಲ್ಲಪ್ಪ, ತಿಂಡಿ ಬೇರೆ ಬಿಟ್ಟೋಗಕ್ಕೆ ಮನಸ್ಸಿಲ್ಲ. ಗಾಡಿ ಎಲ್ಲ ಹಾಕೋದು, ಗಾಡಿ ಹಾಕೋಕ್ಕೂ ಜಾಗ ಇಲ್ಲ. ಓಕೆ, ಆ ಕಡೆ ಹಾಕ್ಬಿಡ್ತ. ಅಯ್ಯೋ, ಎಲ್ಲ ಹಾಕದಪ್ಪ ಗಾಡಿನ? ಏನು ಗಾಡಿಗಳು ಸಿಕ್ಕಾಪಟ್ಟೆ ನಿಂತಾವ ಗುರು. ಪ್ರಸಾದ ಬಿಟ್ಟೋಗಕ್ಕೆ ಮನಸ್ಸಿಲ್ಲ, ಟೈಮ್ ಬೇರೆ ಇಲ್ಲ, ಏನಪ್ಪ ಮಾಡೋದು? ದೇವ್ರು ಎಂಥ ಸಿಚುವೇಶನ್ ಕೊಟ್ಬಿಟ್ಟ. ಇಲ್ಲ, ಒಂಚೂರು ತಿಂದು ಬಿಡಬೇಕು, ಬಿಡೋಕ್ಕಿಲ್ಲ. ಒಂಚೂರು ಲೈಟಾಗೆ ಹೊಟ್ಟೆಗೆ ಹಾಕೊಬಿಡೋಣ, ಹೊಟ್ಟೆಗೆ ಮೋಸ ಮಾಡಬಾರ್ದು. ನವತಾರೆ ಶನೇಶ್ವರ ಸ್ವಾಮಿಯವರ ದೇವಸ್ಥಾನದ ದರ್ಶನ ಕಣ್ತುಂಬ್ಕೊಳ್ರಪ್ಪ, ಕಣ್ತುಂಬ್ಕೊಳ್ಳಿ.
ಕೊಡಪ್ಪ ಅಪ್ಪ, ಒಂದು ಸ್ವಲ್ಪ ಲೈಟಾಗಿ ಹಾಕಮ್ಮ ಒಂಚೂರು. ಹಾಂ, ನಮಗೆ ಪ್ರಸಾದ ಬಿಟ್ಟೋಗ್ಬಾರ್ದು ಅಂತ ಬಂದ್ಬಿಟ್ಟೆ. ಇನ್ನೇನಿದೆ ಇಲ್ಲಿ? ಒಂದೇ ಐಟಮ್ಮ ಖಾಲಿ ಆಗೋಯ್ತಂತಲ್ಲಪ್ಪ. ಹಾಂ, ಓಕೆ, ಈಗ ಪ್ರಸಾದ ಸೇವನೆ ಮಾಡಬೇಕು, ಹೆಲ್ಮೆಟ್ ತೆಗಿಲೇಬೇಕು. ಕೋತಿಗಳಿಗೆ ಹಬ್ಬನೇ ಹಬ್ಬ ಇವತ್ತು. ಈ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಇದೆ ನೋಡಿ, ಎಷ್ಟೋ ಜನಕ್ಕೆ ಹಸಿವನ್ನು ನೀಗಿಸ್ತಕ್ಕಂಥ ಕಾರ್ಯ ಮಾಡುತ್ತೆ. ಸೊ ಇವತ್ತು ಶ್ರಾವಣ ಶನಿವಾರ ಪ್ರಯುಕ್ತ ಇಂತಹ ಒಂದು ಪುಣ್ಯದ ಕಾರ್ಯ ನಡೀತಾ ಇದೆ. ಸೊ ಆ ಭಗವಂತ ಶನೀಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡ್ಲಿಕ್ಕಪ್ಪ. ಧನ್ಯವಾದಗಳು. ನೋಡಿ, ಇನ್ಕ್ಲೂಡಿಂಗ್ ಬಸ್ನವರು ಸಹ ಇಲ್ಲಿಗೆ ಬರ್ತಾರೆ, ಇದು ವಿಶೇಷ.